ಆದಂತಹ ಅವಘಡಗಳಿಗೆ ಕಾರಣ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಎಲ್ಲರೂ ಕೂಡ ಈಗರ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಬಟ್ SIT ಅಧಿಕಾರಿಗಳಾಗಿರ್ಬೋದು ಅಥವಾ ಸರ್ಕಾರ ಆಗಿರ್ಬೋದು, ಯಾಕೋ ಇದರಲ್ಲಿ ಉತ್ಸಾಹ ತೋರಿಸೋದ್ರಲ್ಲಿ ಹಿಂದೇಟನ್ನ ಹಾಕ್ತಾ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಒಂದ್ ಕಡೆ.
ಎಸ್, ಓಕೆ, ನೋಡುವ ಅದು ಏನ್ ಕತೆ ಏನು ಅಂತ.
ಹ್ಮ್ ಹ್ಮ್
ಮೂವರ ಸಾವಿಗೆ ನಿಖರವಾದ ಕಾರಣ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಮೂವರ ಸಾವಿಗೆ ನಿಖರವಾದಂತ ಕಾರಣಗಳು ಗೊತ್ತಾಗ್ತಾ ಇಲ್ಲ.
ಎಸ್,
ಇದೇ ರೋಚಕ, ಅಷ್ಟೇ ಕುತೂಹಲ. ನೋಡಿ, ಮೂಳೆಗಳ ಮೇಲೆ ಮುರಿದ ಮತ್ತು ಹಲ್ಲೆಗೆ ಒಳಗಾದ ಕುರುಹು ಇಲ್ಲ. ವಿಷ ಸೇವನೆ ಮಾಡಿದ್ದರ ಬಗ್ಗೆ ಪರಿಶೀಲನೆ ನಡೆಸಲಾಗ್ತಾ ಇದೆ. ಅಹಮದಾಬಾದ್ನ FSL ಲ್ಯಾಬ್ಗೆ ಸ್ಯಾಂಪಲ್ ರವಾನಿಸಲಾಗಿದೆ. ಅಲ್ಲಿಂದ ವರದಿ ಬಂದ ಬಳಿಕ ಮಾಹಿತಿ ಗೊತ್ತಾಗಲಿದೆ. ಓಕೆನಾ, ಗೊತ್ತಾಗುತ್ತೆ ಇದರಲ್ಲಿ.
ನೋಡಿ ಈಗಾಗಲೇ ಆದ್ರೆ ಮೂವರಿಗೆ ಸಾವಿನ ನಿಖರ ಕಾರಣ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್
ಏನು ಅವರೇನೋ ಆತ್ಮಹತ್ಯೆ ಮಾಡ್ಕೊಂಡು ಹೋದ್ರು ಅಥವಾ ಅವರನ್ನ ಕೊಲೆ ಮಾಡಿದ್ರು, ಏನಾಯ್ತು ಎತ್ತ ಅನ್ನುವಂಥ ವ್ಯಾಲ್ಯೂಬಲ್ ರೀಸನ್ ಯಾರೊಬ್ರು ಕೂಡ ಕೊಡೋದಕ್ಕೆ ರೆಡಿ ಇಲ್ಲ.
ಹ್ಮ್ ಹ್ಮ್
ಯಾಕಿಷ್ಟು ತಡ ಮಾಡ್ತಿದ್ದಾರೆ ಅದು ಕೂಡ ಗೊತ್ತಾಗ್ತಾ ಇಲ್ಲ. ನೋಡಿ, ವಿಷ ಸೇವನೆ ಮಾಡಿದ್ರ ಬಗ್ಗೆ ಪರಿಶೀಲನೆ ನಡೆಸಲಾಗ್ತಾ ಇದೆ.
ಹ್ಮ್
ಅಹಮದಾಬಾದ್ನ FSL ಲ್ಯಾಬ್ಗೆ ಈಗಾಗಲೇ ಸ್ಯಾಂಪಲ್ ಅನ್ನ ರವಾನೆ ಮಾಡಿದ್ದಾರೆ. ಅಲ್ಲಿಂದ ವರದಿ ಬಂದ ಬಳಿಕ ಮಾಹಿತಿ ಗೊತ್ತಾಗುತ್ತಂದ್ರೆ ಇನ್ನೂ ಎಷ್ಟು ದಿನ ತಗೊಳ್ತಾರೋ ಗೊತ್ತಿಲ್ಲ. ಬಟ್ ಇದು ಮಾತ್ರ ಪ್ರೋಸೆಸ್ ನಡೀತಾನೆ ಇದೆಯಂತೆ. ಹೈದರಾಬಾದ್ಗೆ ಕಳಿಸಿದ್ದಾರಂತೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಹ್ಮ್ ಹ್ಮ್
ಸೊ ಅಲ್ಲಿಂದ ಯಾವಾಗ ರಿಸಲ್ಟ್ ಬರುತ್ತೋ ಏನೋ ಗೊತ್ತಿಲ್ಲ.
ಕಾದು ನೋಡೋಣ.
ಹ್ಮ್
ಈಗ ಕೆಲವೊಂದಷ್ಟೇ ಕಳಿಸಿದ್ದಾರೆ, ಇತ್ತೀಚೆಗೆ ಸಿಕ್ಕವಷ್ಟೇ ಕಳಿಸಿದ್ದಾರೆ.
ಹ್ಮ್
ಮೊದಲು ಮೊದಲು ಸಿಕ್ಕಿದ್ದನ್ನು ಯಾಕೆ ಕಳಿಸಿಲ್ಲ ಅನ್ನೋದು ಕುತೂಹಲ.
ಎಸ್,
ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿದ 7 ಬುರುಡೆಗಳಿದೆಯಲ್ಲ, ಅದನ್ನು ಯಾಕೆ ಇನ್ನು FSL ಕಳಿಸಿದ್ದಾರಾ ಕಳಿಸಿಲ್ವಾ ಅನ್ನುವಂಥ ಅನುಮಾನಗಳು ಇಲ್ಲಿ ವ್ಯಕ್ತ ಆಗ್ತಾ ಇದೆ. ಕಾದು ನೋಡೋಣ. ಅದಕ್ಕೆ SITನೇ ಉತ್ತರ ಕೊಡಬೇಕಾಗತ್ತೆ. ಯಾರು ಕೊಡಬೇಕಾಗತ್ತೆ?
ಹೌದು, ಎಸ್ ಆಯ್ತು
SITನೇ ಉತ್ತರ ಕೊಡಬೇಕಾಗತ್ತೆ. ನೀವು ಮಧ್ಯಂತರ ಘೋಷಣೆ ಅಂದ್ರೆ ಮಧ್ಯಂತರ ವರದಿ ಮಾಡೋವರೆಗೂ ಸತ್ಯವಾಗ್ಲೂ ಹೇಳ್ತೀನಿ, ಜನ ಕನ್ಫ್ಯೂಸ್ನಲ್ಲೇ ಒದ್ದಾಡಿ ಸಾಯ್ತಾರೆ.
ವರದಿ. ಹೌದು, ಸೀರಿಯಸ್ ಆಗಿ ತಗೊಳ್ಳಿ ಇದನ್ನು.
ದಯವಿಟ್ಟು ಇದು ಧರ್ಮದ ವಿಚಾರ, ಇದು ಕ್ಷೇತ್ರದ ವಿಚಾರ, ಇದು ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿರುವಂತ ವಿಚಾರ.
ಹೌದು
ಅದನ್ನ ಏನು ಎತ್ತ ಹೇಗೆ ಅಂತ ಕ್ಲಾರಿಟಿ ಕೊಡುವಂಥದ್ದು ಕೂಡ SIT ವಿಚಾರ.
ಹೌದು, ಒಂದು ಜವಾಬ್ದಾರಿ ಅದು.
SIT ಕರ್ತವ್ಯ, ಜವಾಬ್ದಾರಿ ನಿಮ್ಮ ಮೇಲೆ, ನಿಮ್ಮ ಹೆಗಲ ಮೇಲೆ ಅತಿ ದೊಡ್ಡ ಜವಾಬ್ದಾರಿ ಇದೆ.
ಹೌದು.
ಎಸ್.
ಇನ್ನು ಷಡ್ಯಂತ್ರದ ಸೂತ್ರಧಾರರ ಜನ್ಮವನ್ನ ಜಾಲಾಡ್ತಿದ್ದಾರೆ SIT ಅಧಿಕಾರಿಗಳು. ಇದು ಆಕ್ಚುಲಿ ಆಗ್ಬೇಕಾಗಿರೋದು. ಚಿನ್ನಯ್ಯನಿಗೆ ಹಣದ ಬಲ ತುಂಬಿದವರ ಬಣ್ಣ ಕೂಡ ಬಟಾಬೈಲಾಗ್ತಾ ಇದೆ. ಚಿನ್ನಯ್ಯನಿಗೆ ಹಣದ ನೆರವು ನೀಡಿದವರ ಜನ್ಮ ಜಲಾಡ್ತಾ ಇದ್ದಾರೆ. ಡಿಜಿಟಲ್ ಹಣ ವರ್ಗಾವಣೆ ವ್ಯೂಹವನ್ನ ಭೇದಿಸ್ತಾ ಇದ್ದಾರೆ SIT ಅವರು. ಚಿನ್ನಯ್ಯನಿಗೆ ಹಣ ವರ್ಗಾಯಿಸಿದ್ರ ಮಟ್ಟಣ್ಣನವರ ಪತ್ನಿ. SIT ಅಧಿಕಾರಿಗಳಿಂದ ಮಟ್ಟಣ್ಣನವರ ಪತ್ನಿ ವಿಚಾರಣೆ ಕೂಡ ನಡೀತಾ ಇರುವಂತದ್ದು. ಎಸ್, ಇದು ಬಹಳ ಪ್ರಮುಖವಾಗಿ ಗಮನಿಸಬೇಕಾದಂತಹ ವಿಷಯ. ಈಗಾಗಲೇ ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಪರಮ ಆಪ್ತನಾಗಿದ್ದಂತಹ ಗಣೇಶ್ ಅವರ ಹೆಸರು ತಳಕಾಗ್ತಾ ಇತ್ತು. ಆತಾನೇ ಇದಕ್ಕೆಲ್ಲ ಪ್ರಮುಖ ರೂವಾರಿ. ಯಾಕಂತಂದ್ರೆ ಚಿನ್ನಯ್ಯನಿಗೆ ಫೋನ್ ಪೇ ಹಾಗೆ ಗೂಗಲ್ ಪೇ ಮುಖಾಂತರ ಬರೋಬ್ಬರಿ 3 ಲಕ್ಷ ರೂಪಾಯಿ ಹಣವನ್ನ ಟ್ರಾನ್ಸಾಕ್ಷನ್ ಮಾಡಿರ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಸೊ ಹಾಗಾಗಿ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆಪ್ತನಾಗಿದ್ದಂತಹ, ಅಂದ್ರೆ ಕೈಂಡ್ ಆಫ್ PA ತರ ಇದ್ದಂತಹ ಗಣೇಶ್ ಅವರನ್ನ ಕರೆಸಿದ್ರು, ವಿಚಾರಣೆಯನ್ನ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಯಾಕೆ ನೀವು 3 ಲಕ್ಷ ರೂಪಾಯಿ ಹಣವನ್ನ ಟ್ರಾನ್ಸ್ಫರ್ ಮಾಡಿದ್ರಿ, ಅದು ಗೂಗಲ್ ಪೇ ಫೋನ್ ಪೇ ಮುಖಾಂತರ ಹಣವನ್ನ ಟ್ರಾನ್ಸಾಕ್ಷನ್ ಮಾಡಿದ್ರಿ, ಏನ್ ಕತೆ?
ಹ್ಮ್
ಆಕ್ಚುಲಿ ನಿಮ್ಗೂ ಚಿನ್ನಯ್ಯನಿಗೂ ಇದ್ದಂತಹ ಸಂಬಂಧ ಏನು, ಹಣವನ್ನ ಕಳಿಸುವಂತಹ ಅಗತ್ಯತೆ ಏನಿತ್ತು, 3 ಲಕ್ಷ ರೂಪಾಯಿಯಷ್ಟು ಹಣ ಸಂದಾಯ ಆಗಿದೆಯಲ್ಲ, ಅಂತಹ ಕೆಲಸ ಏನ್ ಮಾಡ್ಕೊಟ್ರು ಅಂತ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳನ್ನ ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆಪ್ತರಾಗಿದ್ದಂತಹ ಗಣೇಶನ್ನ ಕೇಳಿದ್ರು.
ಹ್ಮ್ ಎಸ್
ಈಗ ನೋಡಿದ್ರೆ ಗಿರೀಶ್ ಮಟ್ಟಣ್ಣನವರ ಪತ್ನಿ ಕೂಡ ಇಲ್ಲೆಲ್ಲೋ ಒಂದು ಕಡೆ ಸಿಲುಕಾಕೊಂಡಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಆದ ನಂತರ ಅಥವಾ ಗಣೇಶ್ ಆದ ನಂತರ ಈಕೆಯ ಅಕೌಂಟಿಂದಲೂ ಕೂಡ ಹಣ ಟ್ರಾನ್ಸ್ಫರ್ ಆಗಿದೆ ಅನ್ನುವಂತಹ ಅನುಮಾನವನ್ನ SIT ಅಧಿಕಾರಿಗಳು ಈಗ ವ್ಯಕ್ತಪಡಿಸ್ತಾ ಇರುವಂತದ್ದು.
ವ್ಯಕ್ತಪಡಿಸ್ತಾ ಇದ್ದಾರೆ.
ಸೊ ಒಂದ್ ಕಡೆ ಏನಿದು back to back back to back, ಅವ್ರ ಅಕೌಂಟ್ ಇಲ್ಲ ಅಂದ್ರೆ ಇವ್ರ ಅಕೌಂಟ್, ಇವ್ರ ಅಕೌಂಟ್ ಇಲ್ಲ ಅಂದ್ರೆ ಅವ್ರ ಅಕೌಂಟ್.
ಸೊ ಇಲ್ಲಿ ಎರಡು ಆಂಗಲ್ ನಿಂದಲೂ ಕೂಡ SIT ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಎಸ್,
ಒಂದು, ಧರ್ಮಸ್ಥಳದಲ್ಲಿ ದೌರ್ಜನ್ಯಗಳು ನಡೆದಿವೆಯೇ, ಇನ್ನೊಂದು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಆಗಿದೆಯೇ. ಎರಡೂ ವಿಚಾರಗಳಲ್ಲೂ ಕೂಡ ಏನು ತನಿಖೆಯನ್ನು ನಡೆಸ್ತಾ ಇದ್ದಾರೆ.
ಹೌದು.
ಎಸ್ ಬನ್ನಿ, ನೀವೆಲ್ಲರೂ ಕೂಡ ಕಾಯ್ತಾ ಇದ್ದಂತ ಪ್ರಮುಖ ಕ್ಷಣ, ಪ್ರಮುಖ ಸುದ್ದಿ ಇದು 30ನೇ ವಿಡಿಯೋ ರಹಸ್ಯ. 30ನೇ ವಿಡಿಯೋದಲ್ಲಿ ಚಿನ್ನಯ್ಯ ಹೇಳಿರೋದೇನು ಅನ್ನೋ ಪ್ರಮುಖ ವಿಚಾರ, ಸೌಜನ್ಯಳಿಗೆ ಸಂಬಂಧಪಟ್ಟಂತೆ ಚಿನ್ನಯ್ಯ ಕೊಟ್ಟಿರುವಂತಹ ಸ್ಫೋಟಕ ಹೇಳಿಕೆಯನ್ನ ನಿಮ್ ಮುಂದೆ ಈಗ ಇಡ್ತಾ ಹೋಗ್ತೀನಿ. ಎಸ್, ಚಿನ್ನಯ್ಯ ಮತ್ತು ತಿಮರೋಡಿಯ 30ನೇ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇಲ್ಲಿವರೆಗೂ ಮಾಡಿದಂತ ವಿಡಿಯೋ ಬೇರೆ, ವೈರಲ್ ಆಗಿದ್ ಬೇರೆ, ಈಗ ಬೇರೆ. ಸೌಜನ್ಯ ಕೇಸ್ ಮುಚ್ಚಿ ಹಾಕೋ ಪ್ರಯತ್ನ ಮಾಡಿದ್ದಾರೆ. ಪೋಸ್ಟ್ ಮಾರ್ಟಂಗೆ ಡಾಕ್ಟರ್ ರಶ್ಮಿರನ್ನ ಕರೆಸಬಾರ್ದಿತ್ತು. ಚಿನ್ನಯ್ಯನಿಂದ ಸ್ಫೋಟಕ ವಿಡಿಯೋ ವೈರಲ್ ಆಗಿದೆ.
ಸೊ ಚಿನ್ನಯ್ಯ ತಿಮರೋಡಿಯ 30ನೇ ವಿಡಿಯೋ ಫೈನಲಿ ಔಟ್ ಆಗಿದೆ. ಸೌಜನ್ಯ ಕೇಸ್ ಮುಚ್ಚಾಕೋದಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಪೋಸ್ಟ್ ಮಾರ್ಟಂಗೆ ಡಾಕ್ಟರ್ ರಶ್ಮಿ ಅವರನ್ನ ಕರೆಸಲೇಬಾರ್ದಾಗಿತ್ತು, ಚಿನ್ನಯ್ಯ ಕೊಟ್ಟಿರುವಂತಹ ಸ್ಫೋಟಕ ಹೇಳಿಕೆ ಇದು. ಹಾಗಾದ್ರೆ ಡಾಕ್ಟರ್ ರಶ್ಮಿ ಅವರು ಮಾಡಿದಂತಹ ಎಡವಟ್ಟೇನು, ಮಹಾ ಮೋಸ ಏನು ಅನ್ನೋದು ಈ ವಿಡಿಯೋದಲ್ಲಿ ಚಿನ್ನಯ್ಯ ಕಂಪ್ಲೀಟ್ ಆಗಿ ವಿವರಿಸಿದ್ದಾರೆ. ಈಗಾಗಲೇ ಒಂದು ಕಡೆ ಡಾಕ್ಟರ್ ಕೂಡ ಇದರಲ್ಲಿ ಕೈ ಚಳಕವನ್ನ ತೋರಿಸಿರೋದ್ರಿಂದಾನೇ ಈ ಪ್ರಕರಣ ಒಂದು ಕಡೆ ಹಳ್ಳ ಹಿಡಿತು ಅನ್ನೋದು ಕೂಡ ಗೊತ್ತಿದೆ.
ಏನಂದ್ರೆ ಇಲ್ಲಿ ನೋಡಿ, ಪ್ರಮುಖವಾಗಿ ನೀವೆಲ್ಲರೂ ಕೂಡ ತಮ್ಮನ್ನ ನೋಡ್ಕೊಂಡು ಕಾಯ್ತಾ ಇದ್ದಂತ ಸುದ್ದಿ ಇದು. ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯ ಇಲ್ಲಿ ಮೌನವನ್ನ ಮುರಿದಿದ್ದಾರೆ.
ಹೇಳಿ, ಹೌದು,
ಅಂದ್ರೆ ಏನು, ನಿನ್ನೆ ವಿಡಿಯೋದಲ್ಲಿ ಏನಿತ್ತು, ಯಾರದು ಉದಯ್ ಜೈನ್ ಅವ್ರನ್ನ ಕರೆಸಿ ರುಬ್ಬಿದ್ರೆ ಎಲ್ಲ ಆಚೆ ಕಡೆ ಬರುತ್ತೆ ಅಂತ.
ವಿಚಾರಣೆ ಮಾಡಿ
ಅದೇ ಹಾದಿಯಾಗಿ ಇವತ್ತು ಡಾಕ್ಟರ್ ರಶ್ಮೀರನ್ನ ಕರೆಸಬಾರ್ದಿತ್ತು, ಪೋಸ್ಟ್ ಮಾರ್ಟಮ್ಗಾಗಿರ್ಬೋದು ಅಥವಾ ಏನು ರಿಪೋರ್ಟ್ ಕೊಡೋದಕ್ಕೆ, ವೈದ್ಯಕೀಯ ಪರೀಕ್ಷೆ ಮಾಡೋದಕ್ಕೆ, ವೈದ್ಯಕೀಯವಾಗಿ ಯಾವುದೇ ವಿಚಾರಕ್ಕೂ ಕೂಡ ರಶ್ಮಿ ಅವ್ರ ಕೈಯಲ್ಲಿ ಕೆಲಸ ಮಾಡಿಸ್ಬಾರ್ದಿತ್ತು.
ಮಾಡಿಸ್ಬಾರ್ದಿತ್ತು. ಹೌದು,
ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ ನಮಗ್ ಗೊತ್ತಿಲ್ಲ.
ಡಾಕ್ಟರ್ ಆದಾಮ್ ಮತ್ತೆ ರಶ್ಮಿ ಇವರಿಬ್ಬರೂ ಕೂಡ ವಹಿಸ್ಕೊಂಡವರು. ಡಾಕ್ಟರ್ ಆದಾಮ್ ಇವತ್ತಿಲ್ಲ, ಅವರು ಬದುಕಿಲ್ಲ, ಆಯ್ತಾ.
ಹೌದು ಹೌದು.
ರಶ್ಮಿ ಇದ್ದಾರೆ, ಎಲ್ಲಿದ್ದಾರೆ ನಮಗ್ ಗೊತ್ತಿಲ್ಲ, ನಾಪತ್ತೆ ಆಗ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಹ್ಮ್ ಹ್ಮ್
ನನ್ನ ಪ್ರಕಾರ ಈ PSI Yogesh ಅಂತನೋ ಏನೋ ಅರುಣ್ ಅಂತನೋ ಯಾರೋ ಇದ್ದಾರೆ, ಅವರು ಮತ್ತೆ ಈ ರಶ್ಮಿ ಅವ್ರನ್ನ ಕರೆಸಿ ಸ್ವಲ್ಪ ಜಾಲ ಆಡಿದ್ರೆ ಒಂದಷ್ಟು ಸತ್ಯಗಳು ಬಯಲಾಗ್ಬೋದೇನೋ.
ಹ್ಮ್
ಏನ್ ಕತೆ ಈಗ?
ಯಾರು ಈ ಥರ
ಇವ್ರು ಸತ್ಯ ಹೇಳಿದ್ರೆ ಮಾತ್ರ ಇಲ್ಲಿ ಸತ್ಯಾಂಶ ಬಯಲಾಗ್ಬೇಕಿದೆ ವಿನಃ ಇವರು ಒಂದೊಂದು ರೀತಿಯಲ್ಲಿ ಒಂದೊಂದು ತರ ಹೇಳ್ತಾರೆ. ಇಂಟರ್ ಕೋರ್ಸ್ ಆಗಿದೆ ಅಂತ ಒಬ್ರು ಹೇಳ್ತಾರೆ, ಇಂಟರ್ ಕೋರ್ಸ್ ಆಗಿಲ್ಲ ಅಂತ ಮತ್ತೊಬ್ರು ಹೇಳ್ತಾರೆ.
ಆಗಿಲ್ಲ ಅಂತ. ಹೌದು
ಬೇರೆ ಬೇರೆ ರೀತಿಯಲ್ಲಿ ಇಲ್ಲಿ ಇದನ್ನ ವರ್ಣಿಸಲಾಗಿದೆ. ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಇದನ್ನ ದೃಶ್ಯಿಸಲಾಗಿದೆ, ಚಿತ್ರಿಸಲಾಗಿದೆ. ಜನರ ಮನಸ್ಸಲ್ಲಿ ಯಾರ್ಯಾರೋ ಒಬ್ಬೊಬ್ರು ತಲೆಗೊಬ್ಬೊಬ್ರು. ಸೌಜನ್ಯ ಪ್ರಕರಣ ಅಂತಂದ್ರೆ ಹಿಂಗಿರುತ್ತೆ, ಸೌಜನ್ಯ ಪ್ರಕರಣ ಆರಂಭ ಆದಾಗ ಹಿಂಗಿರುತ್ತೆ, ಆಮೇಲೆ ಹಿಂಗೆ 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 ಹೆಂಗ್ ಬೇಕಾದ್ರೂ ತಿರ್ಕೊಳತ್ತದು, ಹೆಂಗ್ ಬೇಕಾದ್ರೂ ತಿರ್ಕೊಳತ್ತದು. ಸೌಜನ್ಯ ಪ್ರಕರಣ ಅಂತಂದ್ರೆ ಇಡೀ ಪ್ರಪಂಚದಲ್ಲೇ ಬಗೆಹರಿಯದ ಸಮಸ್ಯೆ ಅಂದ್ರೆ ಅದು ಸೌಜನ್ಯ ಕೇಸ್.
ಹೌದು,
ಇಡೀ ಪ್ರಪಂಚದಲ್ಲೇ ಇದುವರೆಗೂ ನಿಜವಾದ ಆರೋಪಿ, ನಿಜವಾದ ಅಪರಾಧಿ ಯಾರು ಅಂತ ತಿಳ್ಕೊಳಕ್ ಆಗದೆ ಇರೋದು ಅಂದ್ರೆ ಅದು ಸೌಜನ್ಯ ಕೇಸ್ ಮಾತ್ರ.
ಎಂತೆಂತ ಇದೊಂದೇ ಕೇಸ್.
ಎಂತೆಂತ ಘಟಾನುಘಟಿ ಕೇಸ್ಗಳನ್ನೆಲ್ಲ ಭೇದಿಸಿ ಬಿಸಾಕ್ಬಿಟ್ಟಿದ್ದಾರೆ.
ಹೌದು,
ಆದ್ರೆ ಸೌಜನ್ಯ ಕೇಸನ್ನ ಭೇದಿಸಲು ಸಾಧ್ಯವಾಗ್ಲಿಲ್ಲ, CBI ಇಂದನೂ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಸೊ ಅರ್ಥ ಮಾಡ್ಕೊಳ್ಳಿ, ಇನ್ ಹೆಂಗಿರ್ಬೇಡ, ಇನ್ ಹೆಂಗ್ ಕತೆ ಇದು ಅಂತ,
ಎಂತ ಕ್ರಿಟಿಕಲ್ ಕಂಡೀಷನ್ ಇರಬೇಕು ಹಾಗಾದ್ರೆ.
ಇನ್ನು ಯಾವ ರೀತಿ ಇದು, ಇನ್ನು ಯಾವ ರೀತಿಯಾಗಿ ನಾನು ಇದನ್ನ ವಿವರಿಸಬಲ್ಲೆ ನನಗೆ ಅರ್ಥ ಆಗ್ತಾ ಇಲ್ಲ.
ನಿಜ
ನಮಗೆ ಏನ್ ಹೇಳೋದಕ್ಕೂ ಕಷ್ಟನೇ ಇಲ್ಲಿ, ಏನ್ ಮಾತನಾಡೋದಕ್ಕೂ ಕಷ್ಟನೇ. ಹಿಂಗ ಮಾತಾಡಿದ್ರೆ ಹಂಗ್ ಲಾಕ್ ಮಾಡ್ತಾರೆ, ಹಂಗ ಮಾತಾಡಿದ್ರೆ ಹಿಂಗ್ ಲಾಕ್ ಮಾಡ್ತಾರೆ.
ಅಲ್ಲ?
ಜನ ಮಾತಾಡಿದ್ರೆ ಪ್ರಯೋಜನ ಇಲ್ಲ. ಒಂದು ನಾವು ಮಾತಾಡಬೇಕು, ಇಲ್ಲ ಸರ್ಕಾರ ಮಾತಾಡಬೇಕು ಅಲ್ವೇ?
ಹೌದು.
ಸರ್ಕಾರ ಹೇಳ್ತಾರೆ, ಅವರೇ ಹೋಗ್ಲಿ ಸುಪ್ರೀಂ ಕೋರ್ಟ್ಗೆ, ಇವರೇ ಹೋಗ್ಲಿ ಸುಪ್ರೀಂ ಕೋರ್ಟ್ಗೆ, ಸೌಜನ್ಯ ಅವರ ಕುಟುಂಬದವರೇ ಹೋಗ್ಲಿ ಸುಪ್ರೀಂ ಕೋರ್ಟ್ಗೆ ಅಂತ.
ಹ್ಮ್
ದರ್ಶನ್ ವಿಚಾರದಲ್ಲಿ ಏನ್ ಕತೆ ಬೇಸಕ್ ಹೋದ್ರೆ ನೀವು? ದರ್ಶನ್ ವಿಚಾರದಲ್ಲಿ ರಾಜ್ಯ ಸರ್ಕಾರನೇ ಸುಮೋಟೋ ಕೇಸ್ ದಾಖಲ್ಕೊಂಡು, ಅಂದ್ರೆ ಪೊಲೀಸ್ನವರೇ ಸುಮೋಟೋ ಕೇಸ್ ದಾಖಲಿಸ್ಕೊಂಡು ಸುಪ್ರೀಂ ಕೋರ್ಟ್ಗೆ ಬೇಲ್ ರದ್ದು ಮಾಡಿ ಅಂತ ಹೋದವ್ರು ಯಾರು?
ಹೌದು ಹೌದು. ಸರ್ಕಾರ.
ಏನ್ ದರ್ಶನ್ ಕುಟುಂಬಸ್ಥರು ಹೋದ್ರಾ? ಇಲ್ಲ ರೇಣುಕಾ ಸ್ವಾಮಿ ಕುಟುಂಬ, ದರ್ಶನ್ ಕುಟುಂಬಸ್ಥರು ಯಾಕೆ ಹೋಗ್ತಾರೆ? ರೇಣುಕಾ ಸ್ವಾಮಿ ಕುಟುಂಬಸ್ಥರು ಹೋದ್ರಾ?
ಇಲ್ಲ.
ಇಲ್ಲ. ರೇಣುಕಾ ಸ್ವಾಮಿ ಕುಟುಂಬಸ್ಥರು ಅವರ ಪತ್ನಿಯಿಂದಲೂ ಇಲ್ಲಿವರೆಗೂ ಒಂದೇ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಲ್ಲ ರೀ, ಒಂದೇ ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ. ಘಟನೆ ನಡೆದು 3 ತಿಂಗಳ ಕಾಲಾವಕಾಶ ಇರುತ್ತೆ ದೂರು ದಾಖಲಿಸೋದಕ್ಕೆ, ಪೊಲೀಸ್ ಸ್ಟೇಷನ್ ಕೊಡ್ಲಿಲ್ಲ ಅಂದ್ರೆ ಕೋರ್ಟ್ಗೆ ಹೋಗಿ ಕೊಡ್ಬೋದು.
ಹೌದು ಹೌದು, ಯಾವುದೇ ಕಂಪ್ಲೇಂಟ್ ರೇಸ್ ಆಗಿಲ್ಲ ಯಾರು ಕೂಡ.
ಇವತ್ತು ಅದೇ ರೇಣುಕಾ ಸ್ವಾಮಿ ಪತ್ನಿ ಏನಾದ್ರೂ ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ರೆ ದರ್ಶನ್ಗೆ ಬಹಳ ಅಂದ್ರೆ ಬಹಳ ಒಂದ್ಸತಿನೂ ಬೇಲ್ ಸಿಗ್ತಾ ಇರಲಿಲ್ಲ. ಅವರು ಒಂದೇ ಒಂದು ಸ್ಟೇಟ್ಮೆಂಟ್, ನನಗೆ ತುಂಬಾ ಅನ್ಯಾಯ ಆಗಿದೆ, ನನಗೆ ನನ್ನ ಗಂಡನನ್ನು ಕಳ್ಕೊಂಡು ನಂಗೆ ನೋವಾಗಿದೆ, ನಮ್ಗೆ ಇವರು ಕೊಲೆ ಮಾಡಿ ನನಗೆ ಅನ್ಯಾಯ ಮಾಡಿದ್ದಾರೆ, ನನಗೆ ನ್ಯಾಯ ಕೊಡಿಸಿ, ನನಗೆ ಆಗಲ್ಲ, ನನ್ನ ಗಂಡ ಇಲ್ಲ, ನಾನು ಬದುಕಲ್ಲ, ಹಿಂಗೇನಾದ್ರೂ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ರೆ, ಏನವ್ರ ಹೆಸರು, ಅವರ ಇವ್ರ ಹೆಸರು ಯಾರು, ರೇಣುಕಸ್ವಾಮಿ ಹೆಂಡತಿ ಹೆಸರು ಸಹನಾ.
ನೋವಾಗಿದೆ, ನ್ಯಾಯ ಕೊಡಿಸ್ಬೇಕಷ್ಟೇ ನಮಗೆ. ಹ್ಮ್ ಸಹನ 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 ಸಹನ.
ಸಹನಾ ಅವ್ರೇನಾದ್ರೂ ಒಂದು ಸಲ ಹಿಂಗೊಂದು ಸ್ಟೇಟ್ಮೆಂಟ್ ಕೊಟ್ಟು ಕೋರ್ಟಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ ಕಲಾಸು. ಏನ್ ಕಲಾಸು? ದರ್ಶನ್ ಕೇಸ್, ದರ್ಶನ್ ಆಚೆ ಬರೋದೇ ಕಷ್ಟ ಅಲ್ವಾ?
ಹೌದು.
ಹಂಗಿದ್ದಾಗ ಬೇಲ್ ರದ್ದು ಮಾಡೋದಕ್ಕೆ ಹೋಗಿದ್ಯಾರು? ರಾಜ್ಯ ಸರ್ಕಾರ.